ಬೀದರನಲ್ಲಿ ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘದ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದರು. ಆಶಾ ಕಾರ್ಯಕರ್ತೆಯರಿಗೆ ಪ್ರೋತ್ಸಾಹಧನ ಸೇರಿಸಿ ಕನಿಷ್ಠ 10,000 ರೂಪಾಯಿಗಳ ಗೌರವಧನವನ್ನು ಏಪ್ರಿಲ್ 1ರಿಂದ ಅನ್ವಯವಾಗುವಂತೆ ಆದೇಶವನ್ನು ಕೂಡಲೇ ನೀಡುವ ಕುರಿತು ಮತ್ತು 2025ರಿಂದ 2026ನೇ ಸಾಲಿನ ಬಜೆಟ್ನಲ್ಲಿ ಎಲ್ಲಾ ಯೋಜನಾ ಕಾರ್ಯಕರ್ತೆಯರಿಗೆ 1,000 ರೂಪಾಯಿ ಹೆಚ್ಚಳ ಮಾಡಿದಂತೆ ಆಶಾ ಕಾರ್ಯಕರ್ತೆಯರಿಗೆ ಹೆಚ್ಚಳ ಮಾಡುವ ಕುರಿತು ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘದ ನೇತೃತ್ವದಲ್ಲಿ ಇಂದು ಬೀದರ ನಗರದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ ತಮ್ಮ ಮನವಿ ಪತ್ರ ಸಲ್ಲಿಸಿದರು.
ಮಂತ್ರಿಗಳೇ ಮಧ್ಯಪ್ರವೇಶ ಮಾಡಿ ಅದನ್ನು 10,000 ರೂಪಾಯಿ ಖಾತ್ರಿಗೊಳಿಸ್ತೀವಿ, ಇವತ್ತು ಇನ್ಸೆಂಟಿವ್ ಸೇರಿ ಅದನ್ನು 10,000 ರೂಪಾಯಿ ಖಚಿತಗೊಳಿಸ್ತೀವಿ, ಕಡಿಮೆ ಆದರೂ ಕೂಡ ನಾವು ರಾಜ್ಯ ಸರ್ಕಾರದಿಂದ ಹಾಕಿಕೊಡ್ತೀವಿ ಅಂತೇಳಿ ಭರವಸೆಯನ್ನು ನೀಡಿದ್ರು. ಆಮೇಲೆ ಸರ್ಕಾರದ ಪ್ರತಿನಿಧಿಯಾಗಿ ಕಮಿಷನರ್ ಅವರು ಬಂದು ಹೋರಾಟದ ಸ್ಥಳಕ್ಕೆ ಬಂದು ಘೋಷಣೆಯನ್ನು ಮಾಡಿದ್ರು. ಆದರೆ ಇತ್ತೀಚೆಗೆ ಬಜೆಟ್ ಅಲ್ಲಿ ಅದು ಅನುಮೋದನೆ ಆಗದೇ ಇರೋ ಸಲುವಾಗಿ ತಗೋತಾ ಇದ್ದಾರೆ ಅಂತ ಅದು ವೇಟ್ ಮಾಡಿ.
ಸಚಿವರು ಏನಾದ್ರು ಆಶಾ ಕಾರ್ಯಕರ್ತರಿಗೆ ಭರವಸೆ ಕೊಟ್ಟು ನೋಡ್ಬೋದು.
ಸರ್, ಇದಕ್ಕೆ ಮನವಿ ಪತ್ರ ನಿಮ್ಮ ಮುಖಾಂತರ.
10,000 ರೂಪಾಯಿ ನಮ್ಮನ್ನು ನಿಗದಿಪಡಿಸಬೇಕಂತೇಳಿ ಬೆಂಗಳೂರಿನಲ್ಲಿ ಸ್ಟ್ರೈಕ್ ಕುಂತಿದ್ದೇವೆ ಕಬ್ಬನ್ ಪಾರ್ಕ್ನಲ್ಲಿ. ಅಲ್ಲಿ ನಮ್ಮ ಬೇಡಿಕೆಗಳನ್ನೆಲ್ಲ ನೆರವೇರಿಸ್ತೇವೆ. 4 ದಿನದಲ್ಲೇ ನಮ್ಮನ್ನು ಎಬ್ಬಿಸಿ ನಿಮಗೆ ಇನ್ಕ್ಲೂಡಿಂಗ್ ಎಲ್ಲ ಸೇರಿ ನಿಮಗೆ 10,000 ರೂಪಾಯಿ ನಿಗದಿಪಡಿಸ್ತೇವೆ ಅಂತಂದು ಹೇಳಿದ್ದಾರೆ ಸರ್ ಅವರು. ಆದರೆ ಈಗ ನಾವು ಬಜೆಟ್ನಲ್ಲಿ ನೋಡಬೇಕಾದರೆ 1,000 ರೂಪಾಯಿ ಅಂತಂದು ಹೇಳ್ತಾ ಇದ್ದಾರೆ. ಇದು ಏನಂತ ನಾವು ತಿಳ್ಕೊಳ್ಬೇಕು? ನಾವು ಇಷ್ಟೊಂದು ನಾವು ಹೋರಾಟದಲ್ಲಿ, ಇಷ್ಟೊಂದು ನಾವು ಕೆಲಸದಲ್ಲಿ, ನಾವು ಬಿಸಿಲು ಹಗಲು ರಾತ್ರಿ ಇರುಳು ಅನ್ನೋದೇ ನಾವು ದುಡಿಯುವಂತಹ ಒಂದು ಆಶಾ ಕಾರ್ಯಕರ್ತರಿಗೆ ತಾವು ಸಂಬಳ ಕೊಡ್ತೆ ಎಂಬುದಾಗಿ ನೀವು ಹೇಳಿ ವಿಶ್ವಾಸನನ್ನು ಕೊಟ್ಟು ಅದು ರೂಟಿಂಗ್ನಲ್ಲಿ ತಾವು ತಿಳಿಸಿಲ್ಲ. ಡೈರೆಕ್ಟಾಗಿ 1,000 ಬಜೆಟ್ನಲ್ಲೇ ತಾವು ತಿಳಿಸ್ತಾ ಇದ್ದೀರಿ. ಇದು ನಾವು ಏನಂತ ತಿಳಿದುಕೊಳ್ಳಬೇಕು? 42 ಆಶಾ ಕಾರ್ಯಕರ್ತರಿಗೆಲ್ಲ 10,000 ರೂಪಾಯಿ ನಮ್ಮನ್ನು ಖಚಿತಪಡಿಸ್ಬೇಕಂತೇಳಿ ನಾವು ಇವತ್ತು ಬೇಡಿಕೆಯನ್ನು ಇಟ್ಟುಕೊಂಡು ಬಂದಿದ್ದೇವೆ. ಈ ಒಂದು ಆಶಾ ಕಾರ್ಯಕರ್ತೆಯ ಬೇಡಿಕೆಯನ್ನು ತಾವು ಈಡೇರಿಸ್ಬೇಕು, ಈಡೇರಿಸ್ಬೇಕಂತೇಳಿ ತಮ್ಮಲ್ಲಿ ನಾವು ಮನವಿಯನ್ನು ಮಾಡಿಕೊಳ್ಳುತ್ತಾ ಇದ್ದೇವೆ. ಹಾಗೆ 4 ದಿವಸ ನಾವು ಫ್ರೀಡಂ ಪಾರ್ಕ್ನಲ್ಲಿ ನಾವು ಕೂತಿದ್ದೇವೆ. ನ್ಯಾಯವಾಗಿಯೂ ತಾವು ಸರಿಯಾಗಿ ನಮ್ಮನ್ನು ಬಂದು ಆಶ್ವಾಸನೆಯನ್ನು ಕೊಟ್ಟು ಇಡೀ ಸಿದ್ದರಾಮಯ್ಯಪ್ಪ ಮತ್ತು ಅವ್ರ ಸರರು ಹೇಳಿದ ಪ್ರಕಾರನೇ ನಾವು ಎದ್ದು ಹೋಗಿದ್ದೇವೆ. ಆದರೆ ಇವತ್ತು 1,000 ರೂಪಾಯಿ ಏನಂತ ನಾವು ತಿಳ್ಕೊಳ್ಬೇಕು? ಇನ್ಕ್ಲೂಡಿಂಗ್ ಅಂತ ಹೇಳಿದ್ದೀರಿ, ಅದನ್ನು ತಿಳ್ಕೊಂಡು ನಾವು 11,000 ಅಂತ ತಿಳ್ಕೊಳ್ಬೇಕಾ? ಏನು ತಿಳ್ಕೊಬೇಕು? ನಾವು ಯಾವ ರೀತಿಯಿಂದ ಭರವಸೆ ಮಾಡಬೇಕು ಎಂಬುದಾಗಿ.
ಅದು ಕೊಟ್ಟ ಮಾತಿಗೆ ನಡೆದಿಲ್ಲ ಸರ್ಕಾರ.
ಕೊಟ್ಟ ಮಾತಿ ನಡೆದಿಲ್ಲ ಅನ್ನೋ ಅಂತನ್ನಲ್ಲ, ನಡೆದ್ರೂ ಅಂತನ್ನಲ್ಲ. ಆದರೆ ನಮಗೆ ಒಂದು ಲೆಟರ್ ಮೂಲಕವಾಗಲಿ, ಒಂದು ರೈಟಿಂಗ್ ಪವರ್ ಮೂಲಕವಾಗಲಿ ನಮಗಿನ್ನೂ ಯಾವುದು ಖಚಿತಪಡಿಸಿಲ್ಲ. ಈ ಮಾರ್ಚ್ ತಿಂಗಳು ಮುಗಿಯೋದ್ರೊಳಗಾಗಿ ನಮಗೆ ಖಚಿತಪಡಿಸಬೇಕು. ಅದು ಏನಂತ ನೀವು ಹೇಳಿದಿರಿ, ಏನಂತ ಒಪ್ಕೊಂಡಿದ್ದೀರಿ, ನಮ್ಗೆ ಯಾವ ರೀತಿಯಿಂದ ಏಪ್ರಿಲ್ನಿಂದ ನಮಗೆ ಸಂಬಳ ಕೊಡ್ತೀರಿ ಎಂಬುದಾಗಿ ತಾವು ಖಚಿತಪಡಿಸ್ಬೇಕಂತೇಳಿ ನಾವು ಇವತ್ತು ಸ್ಟ್ರೈಕನ್ನು, ಈ ಒಂದು ಬೇಡಿಕೆಯನ್ನು ನಾವು ಇಟ್ಕೊಂಡಿದ್ದೇವೆ.
ಮಾಡಿಲ್ಲ ಅಂದ್ರೆ ಮುಂದೆ ಏನು ಮಾಡ್ತೀರಿ?
ಮಾಡಿಲ್ಲ, ನೀವು ಯಾವಾಗ ಮಾಡಿಲ್ಲ ಅಂತ ತಕ್ಷಣ ಅದೇ ಸಂದರ್ಭ ಅಲ್ಲಿ ಅದೇ ದಿನ ನಾವು ಫ್ರೀಡಮ್ ಪಾರ್ಕಿನ ಮತ್ತೆ ನಾವು ಸ್ಟ್ರೈಕ್ ಆಗಿ ಹೋರಾಟ ಮಾಡುತ್ತೇವೆ. ಇದನ್ನು ನಾವು ನಿಲ್ಲಿಸುವುದಿಲ್ಲ. ಕೂಲಿ ಮಾಡುವಂಥವರಿಗೆ, ಕೈದಿಗಳಿಗೆ ಸಂಬಳ ಇದೆ, 10,000 15,000 ಸಂಬಳವಿದೆ. ನಮಗೇನಿದೆ? ಒಂದೊಂದು ಕಷ್ಟದಲ್ಲಿ, ಆಮೇಲೆ ಕೋವಿಡ್ನಲ್ಲಿ ನಾವು ಎಂಥ ಒಂದು ಕಷ್ಟದಲ್ಲಿ ನಾವು ಫ್ಯಾಮ್ಲಿ, ಮಕ್ಕಳು ಏನು ನಾವು ವಿಶ್ವ ಏನು ಭರವಸೆ ಇಡದೆ ನಾವು ದೇಶಕ್ಕಾಗಿಯೂ ಜನರಿಗಾಗಿಯೂ.